ನಮಸ್ತೆ ವೀಕ್ಷಕರೇ, ಕನ್ನಡ ಕಿರುತೆರೆಯ ನಟ ನಟಿಯರ ಡ್ರಗ್ಸ್ ಲಿಂಕ್ ಈಗ ಬಟಾ ಬಯಲಾಗಿದೆ. ಸಿಸಿಬಿ ಪೊಲೀಸ್ ಅಧಿಕಾರಿಗಳ ಬಲೆಗೆ ಬಿದ್ದಿರೋ ಡ್ರಗ್ ಪೆಡ್ಲರ್ನ ಕನ್ನಡ ಕಿರುತೆರೆಯ ಹಲವು ನಟ ನಟಿಯರ ಜೊತೆ ಮಾದಕ ದ್ರವ್ಯದ ವ್ಯವಹಾರ ನಡೆಸಿರೋದು ಬಯಲಾಗಿದೆ. ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿ ವಿದೇಶಿ ಡ್ರಗ್ ಪೆಡ್ಲರ್ ರೊನಾಲ್ಡೋ ಎಂಬ ನೈಜೀರಿಯನ್ ಪ್ರಜೆಯನ್ನ ಸಿಸಿಬಿ ತಂಡ ಅರೆಸ್ಟ್ ಮಾಡಿದೆ. ಈ ರೊನಾಲ್ಡೋ ಎಂಬ ನೈಜೀರಿಯನ್ ಪ್ರಜೆಯ ಬಳಿ ಇದ್ದ ಮೊಬೈಲ್ ಪರಿಶೀಲನೆ ನಡೆಸಿದಾಗ ಅದರಲ್ಲಿದ್ದ ವಿವರ ನೋಡಿ ಪೊಲೀಸರಿಗೆ ಶಾಕ್ ಆಗಿದೆ. ಆ ನೈಜೀರಿಯನ್ ಡ್ರಗ್ ಪೆಡ್ಲರ್ ರೊನಾಲ್ಡೋ ಮೊಬೈಲ್ ಅಲ್ಲಿ ಪೊಲೀಸರೇ ಶಾಕ್ ಆಗುವಂತದ್ದು ಏನಿತ್ತು ಅಂದ್ರೆ, ಕನ್ನಡ ಟಿವಿ ಧಾರಾವಾಹಿ ಹಾಗೂ ಕಿರುತೆರೆಯ ಮನರಂಜನಾ ಕಾರ್ಯಕ್ರಮಗಳ ನಡೆಸಿಕೊಡುವ ಸ್ಟಾರ್ ಆಂಕರ್ಗಳ ಹೆಸರು ಈತನ ಮೊಬೈಲ್ ಅಲ್ಲಿ ಪತ್ತೆಯಾಗಿದೆ. ಅದರಲ್ಲೂ ಕನ್ನಡದ ಕೆಲ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ದ ಹಾಗೂ ಕೆಲವು ಕಾರ್ಯಕ್ರಮಗಳ ನಡೆಸಿಕೊಡುವ ಟಾಪ್ ಆಂಕರ್ಗಳ ಜೊತೆ ಈ ನೈಜೀರಿಯನ್ ಡ್ರಗ್ ಪೆಡ್ಲರ್ ಚಾಟ್ ನಡೆಸಿರೋ ವಿವರ ಬಹಿರಂಗವಾಗಿದೆ. ಕೆಲವು ಸೀರಿಯಲ್ ನಟ ನಟಿಯರು ಹಾಗೂ ನಿರೂಪಕಿಯರು ಕೆಲವು ವರ್ಷಗಳಿಂದ ಈತನ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿರೋದು ಬೆಳಕಿಗೆ ಬಂದಿದೆ. ಕೆಲವು ನಿರೂಪಕಿಯರು ಈತನಂತೆ ಡ್ರಗ್ಸ್ ಮಾರಾಟ ಮಾಡುವ ಪೆಡ್ಲರ್ಗಳ ಬ್ರೋಕರ್ ಆಗಿದ್ದ ಬಗ್ಗೆಯೂ ಪೊಲೀಸರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಏಕೆಂದ್ರೆ ನಿರಂತರವಾಗಿ ಈ ನೈಜೀರಿಯನ್ ಡ್ರಗ್ ಪೆಡ್ಲರ್ ಜೊತೆ ಸಂಪರ್ಕದಲ್ಲಿದ್ದು ಸತತವಾಗಿ ಡ್ರಗ್ಸ್ ಪಡೆದುಕೊಂಡಿರುವ ಬಗ್ಗೆ ಮಾಹಿತಿ ಲಭ್ಯವಾಗಿದೆ ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ಕನ್ನಡ ಕಿರುತೆರೆ ಲೋಕವನ್ನೇ ಬೆಚ್ಚಿ ಬೀಳಿಸುವಂತಹ ಮಾಹಿತಿ ಈ ನೈಜೀರಿಯನ್ ಡ್ರಗ್ ಪೆಡ್ಲರ್ ರೊನಾಲ್ಡೋ ಮೊಬೈಲ್ನಿಂದ ಪೊಲೀಸರಿಗೆ ಲಭ್ಯವಾಗಿದೆ ಎನ್ನಲಾಗಿದೆ. ಸಿಸಿಬಿ ಪೊಲೀಸರು ಈಗಾಗಲೇ ಮೊಬೈಲ್ ಪರಿಶೀಲನೆ ನಡೆಸಿದ್ದು, ಆತನ ಮೊಬೈಲ್ನಲ್ಲಿದ್ದ ಕಾಂಟ್ಯಾಕ್ಟ್ ನಂಬರ್ಗಳ ಪರಿಶೀಲನೆ ನಡೆಸಿದ್ದಾರೆ. ಮುಂದುವರೆದು ಈಗ ಡ್ರಗ್ ಪೆಡ್ಲರ್ ಜೊತೆ ಎಷ್ಟು ಮೌಲ್ಯ ಹಾಗೂ ಎಷ್ಟು ಪ್ರಮಾಣದ ಡ್ರಗ್ ಪೆಡ್ಲಿಂಗ್ ನಡೆದಿದೆ ಎಂಬ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಅಂದ್ರೆ ಈ ಜಾಲ ಬಹುದೊಡ್ಡ ಪ್ರಮಾಣದ ಭಾರೀ ಮೌಲ್ಯದ ಡ್ರಗ್ ವ್ಯವಹಾರ ನಡೆಸಿರುವ ಸಾಧ್ಯತೆ ಇದೆ. ಈ ನೈಜೀರಿಯನ್ ಡ್ರಗ್ ಪೆಡ್ಲರ್ ನ ವಿಚಾರಣೆ ವೇಳೆ ಆರೋಪಿಯು ಕೆಲ ಸ್ಫೋಟಕ ಮಾಹಿತಿಯನ್ನ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ. ಹಾಗೆ ಕನ್ನಡ ಸೀರಿಯಲ್ನ ಕೆಲ ನಟ ನಟಿಯರು ಹಾಗೂ ಕೆಲ ಸ್ಟಾರ್ ಆಂಕರ್ಗಳ ಹೆಸರನ್ನು ಹಾಗೂ ಅವರೊಂದಿಗಿನ ವ್ಯವಹಾರವನ್ನು ರೊನಾಲ್ಡೋ ಬಾಯ್ಬಿಟ್ಟಿದ್ದಾನೆ. ಆದ್ರೆ ಈತ ಹೇಳುತ್ತಿರುವ ವ್ಯವಹಾರದ ಆಳ ಅಗಲದ ಮಾಹಿತಿಯನ್ನ ಪೊಲೀಸರು ಕಲೆ ಹಾಕ್ತಾ ಇದ್ದಾರೆ. ಈ ಹಿಂದೆ ನಟ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಕನ್ನಡ ಚಿತ್ರರಂಗದ ನಟ ನಟಿಯರ ಡ್ರಗ್ಸ್ ಲಿಂಕ್ ಬಹಿರಂಗಗೊಳಿಸಿದ್ರು. ಇದರ ಬೆನ್ನಲ್ಲೇ ನಟಿ ಸಂಜನಾ ಹಾಗೂ ನಟಿ ರಾಗಿಣಿ ದ್ವಿವೇದಿ ಜೈಲು ಪಾಲಾಗಿದ್ರು. ಹಾಗೆಯೇ ಇದೇ ಪ್ರಕರಣದಲ್ಲಿ ನಿರೂಪಕಿ ಅನುಶ್ರೀಯನ್ನು ಪೊಲೀಸರು ವಿಚಾರಣೆ ನಡೆಸಿದ್ರು. ಅನುಶ್ರೀ ಪರ ಮಾಜಿ ಮುಖ್ಯಮಂತ್ರಿಯೂ ಆಗಿರುವ ರಾಜ್ಯದ ಪ್ರಭಾವಿ ರಾಜಕಾರಣಿ ಪ್ರಭಾವ ಬೀರಿದ್ದ ಆರೋಪ ಕೇಳಿಬಂದಿತ್ತು. ಇದರ ಬೆನ್ನಲ್ಲೇ ಚಿತ್ರರಂಗದ ಇನ್ನೂ ಕೆಲ ಪ್ರಮುಖ ನಟ ನಟಿಯರ ವಿಚಾರಣೆಯೂ ನಡೆದಿತ್ತು. ಈಗ ನೈಜೀರಿಯನ್ ಡ್ರಗ್ ಪೆಡ್ಲರ್ ಬಂಧನವಾಗಿರುವಂತೆ. ಆಗ ಅನೂಪ್, ಅನಿಕಾ ಹಾಗೂ ರವೀಂದ್ರ ಎಂಬುವವರ ಅರೆಸ್ಟ್ ಮಾಡಿದ ನಂತರ ಹಲವು ಖ್ಯಾತನಾಮರ ಹೆಸರು ಡ್ರಗ್ಸ್ ಮಾಫಿಯಾಗೆ ತಳುಕು ಹಾಕಿಕೊಂಡಿತ್ತು. ಈಗ ಮತ್ತೆ ಡ್ರಗ್ಸ್ ಮಾಫಿಯಾದ ಮತ್ತೊಂದು ಅಧ್ಯಾಯ ತೆರೆದುಕೊಂಡಿದೆ. ಈ ಪ್ರಕರಣದಲ್ಲೂ ಸಹ ಕನ್ನಡ ಕಿರುತೆರೆಯ ಹಲವು ನಟನಟಿಯರ ವಿಚಾರಣೆ ನಡೆಯೋದಂತೂ ಗ್ಯಾರಂಟಿ. ಈ ಕೇಸಲ್ಲಿ ಯಾರು ಜೈಲು ಪಾಲಾಗ್ತಾರೆ, ಯಾರು ಬೇಲ್ಗಾಗಿ ಕೋರ್ಟ್ಗೆ ಹೋಗ್ತಾರೆ, ಯಾವ್ಯಾವ ನಟ ನಟಿಯರ ಹೆಸರು ಹೊರಗೆ ಬರುತ್ತೆ ಅನ್ನೋ ಡೀಟೇಲ್ಸ್ನ ನಿರಂತರವಾಗಿ ನಾವು ಕೊಟ್ಟೆ ಕೊಡ್ತೀವಿ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಇಷ್ಟೇ. ಧನ್ಯವಾದ.